ಮುಂದೆ ಕನ್ಯಾ ರಾಶಿಯ ಉಪಾಯಗಳು. ಕನ್ಯಾ ರಾಶಿಯವರು ಒಂದು ಪುತ್ರಿಗೆ, ಅಂದರೆ ಕನ್ಯಾ ರಾಶಿಯವರು ಅವರ ಮಗಳಿಗೆ ತಾಯಿಯಂತೆ ಪ್ರೇಮವನ್ನು ಸ್ನೇಹವನ್ನು ಕೊಡ್ತಾ ಇದ್ದರೆ ಅವರ ಮಗಳು ಚೆನ್ನಾಗಿ ಒಳ್ಳೆ ದಾರಿಯಲ್ಲಿ ಒಳ್ಳೆ ಸಂಸ್ಕಾರವಂತಳಾಗಿ ಬೆಳೀತಾಳೆ. ಗಂಡಸರಾದರೂ ಅಷ್ಟೇ ಅವ್ರ ಮಕ್ಕಳಿಗೆ ಕೊಡಬೇಕು. ಪಚ್ಚೆ ರತ್ನ ಇವ್ರು ಧರಿಸಿದ್ರೆ ಒಳ್ಳೆಯದು. ಮತ್ತು ಕನ್ಯಾ ರಾಶಿಯ ಮ ಕನ್ಯಾ ರಾಶಿಯವರಿಗೆ ಮಗಳಿದ್ದರೆ ಅವಳಿಗೆ ಬೆಳ್ಳಿಯ ಮೂಗ್ಬಟ್ಟನ್ನು ಕೊಟ್ಟರೆ ಇವ್ರಿಗೆ ಒಳ್ಳೆಯದಾಗತ್ತೆ. ಮತ್ತು ಪಚ್ಚೆ ರತ್ನನೂ ಅಷ್ಟೇ, ದುಡ್ಡಿರೋರು ಮಾತ್ರ ತಗೊಳ್ಳಿ, ಸಾಲ ಮಾಡಿ ಮಾತ್ರ ತಗೋಬೇಡಿ. ಮತ್ತು ಮನೆಯ ಮಾಳಿಗೆ ಮೇಲೆ ಮಳೆಯ ನೀರನ್ನು ಇಡಬೇಕು. ಈಗ ಯಾವತ್ತಾದರೂ ಮಳೆ ಬರುತ್ತೆ, ಇವಾಗ ನಾನು ಹೇಳಿದ ತಕ್ಷಣ ಮಳೆ ನೀರನ್ನು ಹುಡ್ಕೊಂಡು ಹೋಗೋಕ್ಕಾಗೋದಿಲ್ಲ ಈ ವರ್ಷದಲ್ಲಿ. ಯಾಕಂದರೆ ಇವಾಗ ಕನ್ಯಾ ರಾಶಿ ಅಂದರೆ ನಮ್ಮ ಲೈಫೆಲ್ಲ ಮಾಡುವಂಥ ರೆಮಿಡಿಗಳಿದು. ಯಾವ ಎಲ್ಲ ರಾಶಿಯವರು ಅಷ್ಟೇ ಇವತ್ತೊಂದು ದಿವಸ ಮಾಡಿ ಬಿಡುವಂಥ ರೆಮಿಡಿಗಳನ್ನು ನಾನು ಹೇಳ್ತಾ ಇಲ್ಲ ನಿಮಗೆ. ನಮ್ಮ ಲೈಫ್ ಪೂರ್ತಿ ಮಾಡುವಂಥ, ನಮ್ಮ ಲೈಫಲ್ಲಿ ಅಪ್ಲೈ ಮಾಡಿಕೊಳ್ಳುವಂಥ ಸರಳ ಮತ್ತು ಸುಲಭ ಉಪಾಯಗಳನ್ನು ನಾನು ಹೇಳ್ತಾ ಇರೋದು. ಈಗ ಮಳೆ ಬಂದಾಗ ನೀವು ಮಳೆಯನ್ನು ಒಂದು ಪಾತ್ರೆನೋ ಏನಾದರೂ ಇಟ್ಟು ಆ ಮಳೆಯ ನೀರನ್ನು ಹಿಡಿಬೇಕು ಅಂದರೆ ಅದನ್ನು ನೋಟ್ ಮಾಡ್ಕೊಳ್ಳಿ. ಡೈರೆಕ್ಟು ಆಕಾಶದಿಂದ ಬೀಳಬೇಕು. ಯಾವುದೋ ಮನೆ ಟೆರಸ್ ಮೇಲೆ ಬಿದ್ದು ಅದು ಪೈಪಿಂದ ಬಂದು ಆ ನೀರನ್ನು ಹಿಡಿದ್ರೆ ಮಳೆ ನೀರು ಅಂತ ಹೇಳಲಿಕ್ಕೆ ಬರೋದಿಲ್ಲ. ನೀವು ಹೇಗೆ ಅಂದರೆ ಟೆರಸ್ ಮೇಲೆ ಒಂದು ದೊಡ್ಡ ಪಾತ್ರೆಯನ್ನು ಇಟ್ಬಿಟ್ಟು ಬಂದ್ಬಿಡಿ. ಪಾತ್ರೆಯಲ್ಲಿ ಏನು ಸ್ಟೋರ್ ಆಗಿರುತ್ತೆ ಅದು ಮಳೆಯ ನೀರು. ಆ ನೀರನ್ನು ಸ್ಟೋರ್ ಮಾಡಿ ಮನೆಯ ಮಾಳಿಗೆ ಮೇಲೆ ಇಡ್ತಾ ಇದ್ದರೆ ಒಳ್ಳೆಯದು. ಮತ್ತು ಪೂಜಾ ಸ್ಥಾನ ಯಾವಾಗವಾಗ ಚೇಂಜ್ ಮಾಡಬಾರ್ದು ಇವರು. ಅಲ್ಲೊಂದು ಸಲ ಇಡೋದು, ಇಲ್ಲೊಂದು ಸಲ ಇಡೋದು, ಮತ್ತು ಆ ಫೋಟೋ ತೆಗೆದು ಇಲ್ಲಿಡೋದು, ಈ ವಿಗ್ರಹ ತೆಗೆದು ಅಲ್ಲಿಡೋದು, ಈ ರೀತಿ ಕನ್ಯಾ ರಾಶಿಯವರು ಮಾಡ್ತಾ ಇದ್ದರೆ ಇವ್ರ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಚೆನ್ನಾಗಿರೋ ಇರೋದಿಲ್ಲ. ಇವರು ಬೆಳ್ಳಿಯ ಉಂಗುರ ಧರಿಸಿದ್ರೆ ಒಳ್ಳೆಯದು. ಇವರು ಹೊಸ ಬಟ್ಟೆ ತೊಗೊತಾರಲ್ವಾ, ಇದನ್ನು ಧರಿಸೋದಕ್ಕೆ ಮುಂಚೆ ನದಿಯಲ್ಲಿ ತೊಳೆದು ಹಾಕ್ಕೋಬೇಕು. ಇದು ಕೂಡ ಮುಂಚೆ ನಮ್ಮ ಥರ ನಲ್ಲಿಯಲ್ಲಿ ಟ್ಯಾಂಕಲ್ಲಿ ನೀರು ಬರುವ ಒಂದು ಇದಿರಲಿಲ್ಲ, ಫೆಸಿಲಿಟಿ ಇರಲಿಲ್ಲ. ಆಗ ನದಿಯಲ್ಲಿ ತೊಳ್ಕೊಂಡು ಬರ್ತಾಯಿದ್ರು. ಈಗ ನಾವು ಸಿಟಿಲಿದ್ದೀವಿ, ನದಿನ ಎಲ್ಲಿ ಹುಡ್ಕೊಂಡು ಹೋಗೋದು ಹೊಸ ಬಟ್ಟೆ ತೊಗೊಂಡಾಗ? ಅದಕ್ಕೆ ನಾನು ಹೇಳಿದ್ದು ಜನರಲ್ ನಾಲೆಡ್ಜ್ ಒಂಚೂರು ಚೂರು ಅಪ್ಲೈ ಮಾಡ್ಕೋಬೇಕು ಅಂತ. ಹೊಸ ಬಟ್ಟೆ ತೊಗೊಂಡಾಗ ನಾವು ಹಾಕ್ಕೊಳ್ಳೋದಕ್ಕೆ ಮುಂಚೆ ಒಂಚೂರು ನೀರು ತೊಗೊಂಡು ಆ ಬಟ್ಟೆ ಮೇಲೆ ಚುಮುಕಿಸಿ ಹಾಕ್ಕೊಳ್ಬೇಕು. ಮತ್ತು ಹಸಿರು ಬಣ್ಣದ ಕರ್ಚೀಫನ್ನು ಇಟ್ಕೊಂಡ್ರೆ ಇವ್ರು ಒಳ್ಳೆಯದು. ಜಾಸ್ತಿ ಹಸಿರು ಬಣ್ಣದ ವಸ್ತ್ರಗಳನ್ನು ಧರಿಸೋದು, ಹಸಿರು ಬಣ್ಣದ ಪೆನ್ನು, ಬುಕ್ಕು, ಕರ್ಟನ್ಸು ಇತ್ಯಾದಿಯನ್ನು ಜಾಸ್ತಿ ಮಾಡೋದಕ್ಕೆ ಹೋಗಬಾರ್ದು, ಕಮ್ಮಿ ಮಾಡ್ಕೋಬೇಕು. ಮತ್ತು ಈ ಕನ್ಯಾ ರಾಶಿಯವರ ಮನೆಯಲ್ಲಿ ತುಳಸಿ ಬೆಳೆಸೋದು, ಮನಿ ಪ್ಲ್ಯಾಂಟ್ ಬೆಳೆಸೋದು ಮಾಡಿದ್ರೆ ಇವ್ರಿಗೆ ನೆಗೆಟಿವಿಟಿ ಆಗತ್ತೆ.
ಮತ್ತು ಇವರು ಡ್ರಿಂಕ್ಸ್ ಮಾಡೋದು ಈ ರೀತಿ ಮಾಡಿದ್ರೆ ಅವರ ಲೈಫ್ ಟೈಮಲ್ಲಿ ಬೆ ಒಂದು ಬೆಳೆಯುವ ಸೌಲಭ್ಯ ಇರುತ್ತಲ್ವ, ಸುಖ ಶಾಂತಿ ಎಲ್ಲವೂ ಕೂಡ ಕಟ್ಟಾಗ್ಬಿಡುತ್ತೆ. ಶನಿಗೆ ಸಂಬಂಧಿಸಿದ ಉಪಚಾರ ಮಾಡಬೇಕು. ಅಂದರೆ ಶನಿಗೆ ಸಂಬಂಧಿಸಿದ್ದು ಅಂದರೆ ಎಳ್ಳು ದಾನ ಮಾಡೋದು, ಮತ್ತು ಎಳ್ಳೆಣ್ಣೆ ದಾನ ಮಾಡೋದು, ಬಡವರಿಗೆ ಅಂದರೆ ತುಂಬ ಬಡವರು ಇರ್ತಾರೆ ಅವ್ರಿಗೆ ಕಪ್ಪು ಕಂಬಳಿಯನ್ನು ದಾನ ಮಾಡೋದು, ಈ ರೀತಿ ಮಾಡ್ತಾ ಇದ್ದರೆ ಬಹಳ ಒಳ್ಳೆಯದಾಗತ್ತೆ ಅವ್ರಿಗೆ. ಈ ಮತ್ತು ಈ ಕನ್ಯಾ ರಾಶಿಯವರು ಅಗಲವಾದ ಎಲ್ಲೇ ಇರುವಂಥ ಗಿಡಗಳನ್ನು ಇವರ ಮನೆಯಲ್ಲಿ ಬೆಳೆಸಬಾರ್ದು. ಯಾರು ಗಿಡ ಬೆಳೆಸಿಲ್ವೋ ಅವ್ರಿಗೇನು ಅಪ್ಲೈ ಆಗೋದಿಲ್ಲ, ಅವ್ರೇನು ಯೋಚನೆ ಮಾಡುವಂಥ ಕೆಲಸ ಇರೋದಿಲ್ಲ. ಯಾರ ಮನೇಲಿ ಗಾರ್ಡನ್ ಇದೆ, ಪ್ಲ್ಯಾಂಟನ್ನು ಬೆಳೆಸ್ತಿದ್ದೀರಾ ಅಂಥವರು ದೊಡ್ಡ ದೊಡ್ಡ ಎಲೆ ಇರುವ ಗಿಡಗಳನ್ನು ಬೆಳೆಸಿದ್ರೆ ಇವ್ರಿಗೆ ನೆಗೆಟಿವ್ ಆಗತ್ತೆ. ಮತ್ತು ಯಾವಾಗಾದರೂ ನದಿ ಹತ್ರ ಹೋದರೆ ಒಂದು ಬಿಂದಿಗೆ ಮುಚ್ಚಳ ಅದಕ್ಕೆ ಮುಚ್ಚಿರಬೇಕು. ಅಂಥ ಬಿಂದಿಗೆಯನ್ನು ಪ್ಲಾಸ್ಟಿಕ್ ಆದರೂ ಆಗ್ಬೋದು, ಸ್ಟೀಲ್ ಆದರೂ ಆಗ್ಬೋದು, ಮಣ್ಣಿನ ಬಿಂದಿಗೆ ಆದರೂ ಆಗ್ಬೋದು. ನದಿಯಲ್ಲಿ ಹಾಗೆ ನೀರಲ್ಲಿ ಬಿಟ್ಟುಬಿಟ್ಟು ಬಂದರೆ ಇವ್ರಿಗೆ ಲೈಫ್ ಟೈಮಲ್ಲಿ ಒಳ್ಳೇದಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇವರೇನಾದರೂ ನಾಯಿಯನ್ನು ಸಾಕಬೇಕು ಅಂದರೆ ಬ್ರೌನ್ ಕಲರ್ ಇರುವಂಥ ನಾಯಿಯನ್ನು ಸಾಕಬೇಕು. ಇವಾಗ ನಾಯಿ ಸಾಕಿದ್ರೆ ಒಳ್ಳೇದು ಅಂತ ಹೇಳಿದೆ ಅಂತ ನಾಯಿ ಇಷ್ಟ ಇಲ್ಲದೆ ಇರೋರು, ನಾಯಿ ಸಾಕೋಕ್ಕೆ ಅವಕಾಶ ಇಲ್ಲದೆ ಇರೋರೆಲ್ಲ ಸಾಕಬೇಕು ಅಂತ ಇಲ್ಲ. ಯಾರಿಗೆ ಇಷ್ಟ ಇದೆಯೋ ಅವರು ಸಾಕೋದು. ದುರ್ಗಾ ಸಪ್ತಶತಿಯ ಪಠನೆ ಮಾಡೋದು, ಪಾರಾಯಣ ಮಾಡಿದ್ರೆ ಒಳ್ಳೆಯದು. ಯಾರಿಗೆ ಸಂಸ್ಕೃತ ಬರುತ್ತೆ ಅವ್ರು ಮಾಡೋದು. ಬರದೇ ಇರೋರು ಏನು ಮಾಡ್ತೀರಾ, ದೇವಸ್ಥಾನದಲ್ಲಿ ಹೋಗಿ ನಾವು ಮಾಡಿಸ್ಬೇಕು ಅಂತಿದ್ದೀವಿ ಪೂಜೆ ಅಂತ ಹೇಳಿದ್ರೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳಲ್ಲಿ ನಮ್ಮ ಹೆಸರಲ್ಲಿ ಅವರು ಪಾರಾಯಣ ಮಾಡ್ತಾರೆ. ಮತ್ತು ಚಿಕ್ಕ ವಯಸ್ಸಿನ ಕನ್ಯೆಯರಿರ್ತಾರೆ, ಅವರ ಆಶೀರ್ವಾದವನ್ನು ಪಡೆದ್ರೆ ಒಳ್ಳೆಯದು. ಚಿಕ್ಕ ವಯಸ್ಸಿನಂದ್ರೂ ಒಂಬತ್ತು ವರ್ಷದೊಳಗೆ, ಅಂದರೆ ಒಂದು ನಿಮ್ಗೆ ನಿಜವಾಗ್ಲೂ ಹೇಳಬೇಕಂದ್ರೆ ಮೆಚೂರ್ಡ್ ಆಗಿರಬಾರ್ದು ಅಂತಹ ಹೆಣ್ಣು ಮಕ್ಕಳು, ಅವ್ರನ್ನ ಕನ್ಯೆಯರು ಅಂತ ಹೇಳಲಾಗತ್ತೆ. ಅವ್ರಿಗೆ ಚಾಕ್ಲೇಟ್ ಕೊಡೋದು, ಸ್ವೀಟ್ ಕೊಡೋದು, ಅವರಿಗೆ ಅವಶ್ಯಕತೆ ಇರುವ ವಸ್ತುಗಳು ಅಂದರೆ ಅವಶ್ಯಕತೆ ಅಂದರೆ ಸ್ಟಿಕ್ಕರು, ಒಂದು ಬಳೆಗಳು, ಈ ರೀತಿ ಕೊಟ್ಟರೆ ಒಳ್ಳೆಯದು. ನೀಡಿದ ವಚನ ಅಂದರೆ ಅವ್ರು ಏನಾದರೂ ಮಾತು ಕೊಟ್ಟರೆ ಅದನ್ನು ಮರೀದಿರಾ ನೆನಪಿಸ್ಕೊಂಡು ಪಾಲನೆ ಮಾಡಿದ್ರೆ ಒಳ್ಳೆಯದು. ಇವರು ಜಾಸ್ತಿ ಕೋಪ ಮಾಡ್ಕೋಬಾರ್ದು, ಬಾಯಲ್ಲಿ ಅಪಶಬ್ದ ಬರಬಾರ್ದು. ಇವೆಲ್ಲ ಬಂದಷ್ಟೂ ಕನ್ಯಾ ರಾಶಿಯವರಿಗೆ ನೆಗೆಟಿವಿಟಿ ಆಗುತ್ತೆ, ಕುಟುಂಬದಲ್ಲೆಲ್ಲ ಒಂದು ಉಲ್ಟಾ ಹೊಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇವರು ಬುಧವಾರದಂದು ಉಪವಾಸ ಮಾಡಿದ್ರೆ ಒಳ್ಳೆಯದು. ಇಲ್ಲೂ ಕೂಡ ನಾನು ಹೇಳಿದ್ದೀನಿ ಅಂತ ಎಲ್ಲ ಮಾಡುವ ಹಾಗಿಲ್ಲ. ಒಂದಲ್ಲ, ನಾನು ಇಷ್ಟೊಂದು ರೆಮಿಡಿ ಹೇಳಿದಾಗ ನಾವು ಬುಧವಾರ ಉಪವಾಸ ಉಪವಾಸ ಮಾಡೋಕ್ಕೆ ಶಕ್ತಿ ಇರೋರು ಮಾಡ್ಬೋದು. ಉಪವಾಸಗಳಲ್ಲಿ ಏಳು ಥರ ಉಪವಾಸ ಇರುತ್ತೆ. ನೀರನ್ನು ಕುಡಿದೆ ಆಹಾರವನ್ನು ತಿಂದೆ ಮಾಡುವ ಉಪವಾಸ, ಬರೀ ನೀರನ್ನು ಕುಡಿದು ಮಾಡುವ ಉಪವಾಸ, ಹಣ್ಣು ಹಂಪಲು ತಿನ್ನು ತಿಂದು ಮಾಡುವ ಉಪವಾಸ, ಅನ್ನವನ್ನು ತಿನ್ನದೆ ಬರೀ ತಿಂಡಿಗಳನ್ನು ತಿನ್ಕೊಂಡು ಇರುವಂಥ ಉಪವಾಸ. ಈ ರೀತಿ ಯಾರಿಗೆ ಯಾವುದಾಗುತ್ತೋ ಮಾಡ್ಬೋದು. ನನಗೆ ಉಪವಾಸ ಮಾಡೋದಕ್ಕೆ ಆಗೋದಿಲ್ಲ, ಹೆಲ್ತ್ ಪ್ರಾಬ್ಲಮ್ ಇದೆ ಅಂದರೆ ಅವರು ಮಾಡೋದೇ ಬೇಡ. ಮತ್ತು ಹಸಿರು ಬಣ್ಣದ ಪದಾರ್ಥಗಳು ಯಾವುದಾದ್ರೂ ಇರ್ಬೋದು. ಹಸಿರು ಬಣ್ಣದ ಪದಾರ್ಥ ಅಂದರೆ ಹಸಿರು ತರಕಾರಿ ಇರ್ಬೋದು, ಹಸಿರು ಸೊಪ್ಪುಗಳಿರ್ಬೋದು, ಇಲ್ಲ ಹಸಿರು ಬಣ್ಣದ ಏನಾದರೂ ಒಂದು ವಸ್ತುಗಳನ್ನು ನದಿಯಲ್ಲಿ, ನೀವು ಹರಿಯುವ ನದಿ ಹತ್ರ ಹೋದಾಗ ಆ ನದಿಯಲ್ಲಿ ಹೀಗೆ ಬಿಟ್ಬಿಟ್ಟು ನಮಸ್ಕಾರ ಮಾಡಿದ್ರೆ ನಿಮಗೆ ಬಹಳ ಅಂದರೆ ಬಹಳ ಒಳ್ಳೆಯದು ಆಗತ್ತೆ. ಇದು ಕನ್ಯಾ ರಾಶಿಯವರು ಮಾಡುವಂಥ ಸರಳ ಮತ್ತು ಸುಲಭ ಉಪಾಯಗಳು.